ಭಾರತೀ ಸಿದ್ರ ಎಂಬು ಮನಿ ದೇವ್ರು ನೋಡ್ರಿ, ಏನು ಮನಗುಳಿ ಎಲ್ಲಮ್ಮ ಮನಿ ದೇವ್ರು. ಇನ್ನು ನಿಮ್ಮ ಹಿರಿಯರು ಹುಟ್ಟಿದ್ರು ಬೆಳೆದ್ರು ಬೇಕಾರ ಶಕೆ 1126 ನಿಮ್ಮ ಪೂರ್ವಿ ಸ್ಥಳ ಬೇಕಾರ ನೋಡ್ರಿ. ಪರ್ವತ ಪಾನಗಲ್ಲ ದೇಶ ಅವರು. ಪರ್ವತ ಪಾನಗಲ್ಲ ದೇಶಗತಿ ಮಾಡೋ ಕಾಲಕ್ಕೆ ನೋಡ್ರಿ, ಹೊಲದ ಹಳೆ ಕೊಳೆ ಸಂಬಂಧ ಬಂದಂತ ಏಳು ಮಂದಿ ಒಳಗೆ ಐದು ಮಂದಿ ಮುತ್ತಾಲಕರ ಚಂಡ ಹೊಡ್ಕೊಂಡ ಹಾಳೆಗೆ ಹಾಕೊಂಡ ನೋಡ್ರಿ, ಹೆಣ್ಣು ಮಗಳ ನೀಲಗಂಗೋ ಶಿವಗಂಗನ ಕರ್ಕೊಂಡ ಜೋಡಕೊಲ್ಲ ಆರು ಬಂಡಿ ಹೊಡ್ಕೊಂಡ ನೋಡ್ರಿ, ಹಾದಿ ಮಾರ ತೆಪ್ಪಿ ಭೀಮಾ ನದಿ ಹೊಳಿ ತಳಕ ಬರ್ತಾರ ನೋಡ್ರಿ. ಹೊಳಿ ತುಂಬಿ ಹೋಗ್ತಿದ್ದು. ಹೆಣ್ಣು ಮಕ್ಕಳ ಜಳಕ ಜಾಪತ್ರಿ ಮಾಡ್ಕೊಂಡ ಕಂಚಾರ್ತಿ ತಗೊಂಡು ಶರ್ಕೊಟ್ಟ ಬೇಡ್ತಾರ. ಅವರ ಭಕ್ತಿ ಭಾವಕ್ಕೆ ಮೆಚ್ಚಿ ನೋಡ್ರಿ ಹೊಳಿ ಹಾದಿ ಕೊಡ್ತಿದ್ದು. ಹೊಳಿ ದಾಟ್ಕೊಂಡು ನಿಮ್ಮ ಹಿರಿಯರನ್ನು ಬೇಕಾರ ನೋಡ್ರಿ, ಬಿದ್ರಿ ಕೋಟಿ ತಳಕ ಬಂದ ಗೌಡಿಕಿ ಗಳಿಸ್ತಾರ. ಬಿದ್ರಿ ಕೋಟಿ ಗೌಡಿಕಿ ಗಳಿಸಿ ಅಲ್ಲಿಂದ ಬಿಟ್ಟು ನಿಮ್ಮ ಹಿರಿಯರನ್ನು ಬೇಕಾರ ಜಾಗ ಜಾಗಗಳ ಸುಖ ಸುವರ್ಣ ಮಾಡ್ಕೊಂಡು ನೋಡ್ರಿ, ಸಂಗಮ ಅಂತಾರ ಕೊಪ್ಪ ತಳಕ ಬಂದು ನಿಮ್ಮ ಹಿರಿಯರ ಗೌಡಿಕಿ ಗಳಿಸ್ತಾರ ನೋಡ್ರಿ. ಯಾವಾಗ ಬೇಕಾರ ಒಂದು ಬಾಟಿ ಕೊಪ್ಪದ ತಳಕ ಬಂದು ಒಂದು ಬಾಟಿ ನಿಂತದ್ದು. ಒಂದ ಬಾಟಿ ಬಿಟ್ಟು ನಿಮ್ಮ ಹಿರಿಯರನ್ನು ಬೇಕಾರ ಎರ್ನಾಳ ತಳಕ ಬಂದು ಅಡ್ಯಾಸ ನೋಡ್ರಿ. ಕೊಪ್ಪದವ್ರು ಅಣಸ್ಕೊಂಡ್ರ ಅವಾಗ ಬೇಕಾರ ಮೂಲ ಪುರುಷನ ಬೇಕಾರ ಹಿಂದ ಬಸಗೊಂಡ ಗೌಡ್ರ ಅಂತ ನೋಡ್ರಿ, ಹಿಂದ ಮಲ್ಲೇಶಪ್ಪ ಗೌಡ್ರ ಅಂತ ನೋಡ್ರಿ, ಪರಗೊಂಡ ಗೌಡ್ರ ಅಂತ ನೋಡ್ರಿ, ಹಿಂದ ರೇವಣ ಸಿದ್ದಪ್ಪ ಗೌಡ್ರ, ಮಲ್ಲೇಶಪ್ಪ ಗೌಡ್ರ ಅಂತ ನೋಡ್ರಿ. ಹಿಂದ ಹೊಗಳ ಬೇಕಾರ ನಿಮ್ಮ ಬಳ್ಳಿ ಒಳಗನೆ ಬೇಕಾರ ನೋಡ್ರಿ, ಅನಂತ ಬೆಳಕದಾಗ ರೇವಣ ಸಿದ್ದಪ್ಪ ಗೌಡ್ರ ಅಂತ ನೋಡ್ರಿ. ಹಿಂದ ಗುರುಪಾದಪ್ಪ ಗೌಡ್ರ ಬಳ್ಳಿ ಒಳಗ್ ನೋಡ್ರಿ ಚನ್ನಮಲ್ಲಪ್ಪ ಗೌಡ್ರ ಅಂತ ನೋಡ್ರಿ. ಅವಾಗನ ಬೇಕಾರ ಹೊಗಳ ಬೇಕಾರ ನೋಡ್ರಿ, ಗಿರಿಮಲ್ಲಪ್ಪ ಗೌಡ್ರ ಬಡ್ಡಿ, ಪರಗೊಂಡ ಗೌಡ್ರ ಬಡ್ಡಿ ಅಂತ ನೋಡ್ರಿ. ನಿಮ್ಮ ಐದು ಬಡ್ಡಿ ಆಗ್ತದ್ದು. ಅವಾಗ ಬೇಕಾರ ರೇವಪ್ಪ ಗೌಡ್ರ ಬಡ್ಡಿ ಒಳಗೆ ಹೊಗಳ ಬೇಕಾರ ನಿಮ್ಮದ ಸಿದ್ದಪ್ಪ ಗೌಡ್ರ ಅಂತ ನೋಡ್ರಿ. ಅಂದ ನೋಡ್ರಿ ಮಲ್ಲೇಶಪ್ಪ ಗೌಡ್ರ ಬಳ್ಳಿ ಒಳಗೆ ನೋಡ್ರಿ. ಅವಾಗನ ಬೇಕಾರ ಸಿದ್ದಪ್ಪ ಗೌಡ್ರ ಬಳ್ಳಿ ಒಳಗ ನಿಂಬೆ ಹೋಟ್ಲನಿ ಬೇಕಾರ ಎಂದ ರೇವಪ್ಪ ಗೌಡ್ರ ಅಂತ ನೋಡ್ರಿ. ಮಾಮಲ್ಲಪ್ಪನವ್ರ ಬಳ್ಳಿ ಒಳಗ ನಿಂಗಪ್ಪನವ್ರ, ಸಂಗಪ್ಪನವ್ರ, ಗುರ್ಲಿಂಗಪ್ಪನವ್ರ ಬಳ್ಳಿ ಒಳಗ ನೋಡ್ರಿ. ಅಚ್ಚ ಕಡೆ ಬಡ್ಡಿ ಒಳಗ ಮಲ್ಲೇಶಪ್ಪ ಗೌಡ್ರ ಬಡ್ಡಿ ಒಳಗ ನೋಡ್ರಿ ಹೊಗಳ ಬೇಕಾರ ಗಂಗಮ್ಮ ತಾಯಿ ಒಳಗನ ಬೇಕಾರ ನೋಡ್ರಿ, ನಿಮ್ಮ ಬಳ್ಳಿ ಒಳಗನ ಬೇಕಾರ ಎಂದ ಅವಾಗ ನಿಮ್ಮ ಬೆಟ್ಟ ಬಿರದಾವಳಿ ಹೊಗಳ ಬೇಕಾರ ನೋಡ್ರಿ. ಹಿಂದ ಬಸಗೊಂಡಪ್ಪನವ್ರ ಅಂತ ನೋಡ್ರಿ, ಸಿದ್ದಪ್ಪನವ್ರ, ಚರ್ಮಲ್ಲಪ್ಪನವ್ರ, ಸಂಗಮದಾಗ ನಿಮ್ಮ ಅಣ್ಣ ತಮ್ಮರ ಅಂತ ನೋಡ್ರಿ ಹೊಗಳ ಬೇಕಾರ ನಿಮ್ಮ ಬಳ್ಳಿ ಒಳಗ. ಅವಾಗ ಗುರುಪಾದ ಈ ಕಡೆ ಬೇಕಾರ ಗುರುಸಿದ್ದಪ್ಪ ಗೌಡ್ರ ಅಂತ ನೋಡ್ರಿ ಹೊಗಳ ಬೇಕಾರ ನಿಮ್ಮ ಬಳ್ಳಿ ಒಳಗ. ಗುರುಲಿಂಗಪ್ಪ ಮುತ್ಯ ಅಂತ ನೋಡ್ರಿ, ಮಲ್ಲೇಶ್ ಗೌಡ್ರ ಅಂತ ನೋಡ್ರಿ. ಹಿಂದ ಹೊಗಳ ಬೇಕಾರ ನೋಡ್ರಿ, ಅವಾಗನ ಬೇಕಾರ ರೇವಣ ಸಿದ್ದಪ್ಪನವ್ರ, ನಾರಾಯಣಪ್ಪನವ್ರ, ಸಂಗನ ಬಸಪ್ಪನವ್ರ ಅಂತ ನೋಡ್ರಿ ಹೊಗಳ ಬೇಕಾರ. ನಾರಾಯಣ ಗೌಡ್ರ ಬಡ್ಡಿ ಒಳಗ ಲಕ್ಷ್ಮಮ್ಮ ತಾಯಿ ಮನಿತಾನ ಬೇಕಾರ ಗುರುಪಾದ ಗೌಡ್ರ ಅಂತ ನೋಡ್ರಿ, ರೇವಣ ಸಿದ್ದಪ್ಪ ಗೌಡ್ರ, ಗುರುಪಾದ ಅಪ್ಪಗೌಡ್ರ ಬಳ್ಳಿ ಒಳಗ ಗೊಲ್ಲಮ್ಮ ತಾಯಿ ಬಳಗದಾಗ ಬೇಕಾರ ಮಾದೇವಪ್ಪನವ್ರ, ಸಿದ್ದಪ್ಪ ಗೌಡ್ರ ಅಂತ ನೋಡ್ರಿ. ನೀವು ಮಾದೇವಪ್ಪ ಗೌಡ್ರ ನನ್ನ ಗೊಲ್ಲಮ್ಮ ತಾಯಿ ಬಳಗನ ಬೇಕಾರ ಸಂಗಪ್ಪ ಗೌಡ್ರ, ಸಿರಿಸಾಲಿ ಗೌಡ್ರ ಅಂತ ನೋಡ್ರಿ. ನೀವು ಪರಶುರಾಮ ಗೌಡ್ರ, ಸಂಗಪ್ಪ ಗೌಡ್ರ, ರಾಜೇಶ್ವರಿ ಅಕ್ಕನ ಹೊಟ್ಲೇನ ಬೇಕಾರ ಗುರುಪಾದ ಗೌಡ್ರ ಅಂತ ನೋಡ್ರಿ. ನೀವು ರವಿಚಂದ್ರ ಗೌಡ್ರ, ಮೋನಿಕಾ ಹೆಣ್ಣು ಮಗಳಂತ ನೋಡಪ್ಪ. ಇನು ಅವಾಗ ಸಿದ್ದಪ್ಪ ಗೌಡ್ರ ಸುಸುಲ ತಾಯಿ ಮಣಿತನ ಬೇಕಾರ ಸೋಮಶೇಖರ್ ಅಂತ ನೋಡ್ರಿ, ರೇಣುಕಾ ಹೆಣ್ಣು ಮಗಳ, ಪ್ರೇಮಿಲಾ ಹೆಣ್ಣು ಮಗಳ, ಲತವನವ್ರ ಲಕ್ಷ್ಮಿ ಹೆಣ್ಣು ಮಗಳಂತ ನೋಡ್ರಿ. ಸೋಮಶೇಖರ ಪ್ರಭಾವತಿ ಅಕ್ಕನ ಹೊಟ್ಲೇನ ಬೇಕಾರ ಸೃಷ್ಟಿ ತಾಯಿ ಹೆಣ್ಣು ಮಗಳಂತ ನೋಡಪ್ಪ. ಏನು ರೇವಣ ಸಿದ್ದಗೌಡ್ರ ನನ್ನ ಈಚೆ ಕಡೆ ಹೊಗಳಬೇಕಾರ ಗುರುಬಾಯಿ ಚಿಗುರಂಬಳಿ ಬಳಗದಾಗ ಬೇಕಾರ ಸಿದ್ದಬಾಯಿ ಹೆಣ್ಣು ಮಗಳಂತ ನೋಡ್ರಿ. ಸಿದ್ಧಗುಂಡಗೌಡರ ಬಳ್ಳಿ ಒಳಗ, ಸಿದ್ಧಗುಂಡಗೌಡರ ಬಳ್ಳಿ ಒಳಗ ಕಸ್ತೂರ ಹಚ್ಕೊಂಡ ಬೆಳಕ ಪಾರ್ವತಿಯವ ಹೆಣ್ಣು ಮಗಳಂತ ನೋಡ್ರಿ. ಏನು ರೇವಣ ಸಿದ್ದಪ್ಪನವರ ಬಳ್ಳಿ ಒಳಗ ಅವಾಗನ ಬೇಕರ ಶೋಭವನವರ ಹೆಣ್ಣು ಮಗಳ ಶಿವನ ಗೌಡ್ರ ಅಂತ ನೋಡಪ್ಪ. ಜಲಮ ಕಾಶಿ ಆಗಿ ದೇವರ ದಲಬಾರ ಬೇಡ್ಕೊಂಡ ಮನಗುಳಿ ಎಲ್ಲಮ್ಮ ದೇವರ ವಾರ್ತಿ ಸಿದ್ದರಾಯ ದೇವರ ಒಂದು ಕೊಟ್ಟ 101 ನಡೆಸಿ ದೇವರು.
ಇದು ಶಿವನಗೌಡನ ಜೋಡಿ ಈಗ ಸದ್ಯ ಸಸಿ ಬರಿಯಪ್ಪ, ಸಸಿ ಲಗ್ನ ಆಗ್ಯದ.
ಬರ್ರಿ.
ಇಬ್ಬರು ಗೌಡ್ರ ಲಗ್ನ ಆಗೈತಿ.
ಶಿವನಗೌಡರ ಮನೆಯವರು.
ಇಬ್ಬರು ಸಸ್ಯರ ಹೆಸರು ದೊಡ್ಡ
ದೊಡ್ಡ ಗೌಡ್ರು ಯಾವ್ದು?
ದೊಡ್ಡ ಗೌಡ್ರಕಿ ಲಾವಣ್ಯ ದೊಡ್ಡ ಗೌಡ್ತಿ.
ಹಾ, ಲಾವಣ್ಯ. ಸಣ್ಣ ಗೌಡ್ತಿ ಹೆಸರು?
ಸಣ್ಣ ಗೌಡ್ತಿ ಹೆಸರು ಭವಾನಿ. ಇಬ್ರು ಸ್ವಸ್ಥರು ಬರಿ.
ದೊಡ್ಡ ಗೌಡ್ರ ಹೊಟ್ಲಿ ಹುಡುಗರಪ್ಪ.
ರೇವಣ ಸಿದ್ದಪ್ಪನ ಮನೆಯವರು.
ದೊಡ್ಡ ಗೌಡ್ರಿಗೆ ಸಾದ್ ಹುಡುಗರು?
ದೊಡ್ಡ ಗೌಡ್ರಿಗೆ ಎರಡು ಹೆಣ್ಣು ಮಕ್ಳು ಯಾರ.
ಎರಡು ಮಂದಿ ಹೆಣ್ಣು ಮಕ್ಕಳು.
ಆ ಮೊಮ್ಮಕ್ಕಳು ಬರಿ.
ಹಾ, ಸಣ್ಣ ಗೌಡ್ತಿ ಹೊಟ್ಟಿಲಿವ?
ಸಣ್ಣ ಗೌಡ್ತಿ ರಟ್ಲಿ ಇನ್ಮ್ಯಾಗ ತಯಾರಾಗ್ಯದ. ಮತ್ತೆ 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 ಬರ್ಸ್ತದ.
ದೇವ್ರ ಚಲೋ. ಉಂಗುರ ಹಾಕಿ ಬಿಡ್ರಿ ಅವಾಗ ಗೌಡ್ತಿ.
ಉಂಗುರ ಹಾಕೋಣ.
ಹಾ, ನೌಕರಿ ಆಯ್ತು, ಎಲ್ಲ ಆಯ್ತು.
ಉಗಾದಿಗೆ ಎಲ್ಲಿಂದ ಬರೋಣ್ರಿ ಗೌಡ್ರ? ಭಾಳ ದಿವಸ ಆತ್ ನೋಡ್ರಿ ಬಂದಿಪ್ಪ ನಾವು ಗೌಡ್ರ. ನಿಮ್ಮ ಬೆಳಕದಾಗ ಎಲ್ಲ ಗೌಡ್ರು ನೀನೆಲ್ಲ ತಿರುಗಾಡಿ ಎಲ್ಲ ಗೌಡ್ರು ಫೋಟೋ ಹಚ್ಕೊಂಡು ಎಲ್ಲ ಗೌಡ್ರು ಬಂದ್ರಿ ಗೌಡ್ರು.
ಎಲ್ಲ ಹೊಸಾದ ಮಾಡಿ.
ಹೊಸದು ಮಾಡಿ, ಹೊಸದು ಮಾಡಿಪ್ಪ, ಇದು ಫ್ರೀ ಆಗ್ಯದ.
ಎಲ್ಲ ನಿಮ್ಮ ಗೌಡ್ರು ಬೆಳಕದಾಗ.
ಫೋಟೋ ಯಾರು ಹಚ್ಚಾರ?
ಎಲ್ಲ ಗೌಡ್ರು.
ಎಲ್ಲ ಗೌಡ್ರು ಫೋಟೋ.
ಆಚೆ ಕಡೆ ಶಂಕರಪ್ಪ ಗೌಡ್ರದು ಮಕ್ಕಳದು ಎಲ್ಲ ಹೆಣ್ಣು ಮಕ್ಕಳದು ಲಗ್ನ ಆಗಿತ್ತು. ರಾಮನ್ ಗೌಡ್ರದು, ಪ್ರಶಾಂತ್ ಗೌಡ್ರ ಲಗ್ನ ಆಗಿತ್ತು, ಮಹೇಶ್ ಗೌಡ್ರ ಲಗ್ನ ಆಗಿತ್ತು, ಅಯ್ಯಪ್ಪ ಗೌಡ್ರ ಮಕ್ಕಳದು.
ಮತ್ತೆ ಅವ್ರ ಮಕ್ಕಳ ಲಗ್ನ ಆಗ್ಯದ.
ನಾಗನ ಗೌಡ್ರು ಮಕ್ಕಳ ಲಗ್ನ ಆಗಿತ್ತು, ಎಲ್ಲ ಬರ್ಕೊಂಬಂದಿ.
ಹುಡುಗರೆಲ್ಲ ಇಂಜಿನಿಯರ್.
ಈ ಪ್ರಶಾಂತ ಗೌಡಂದು ಆಗ್ಯದ.
ಹಾಂ, ಎಲ್ಲ ಆಗ್ಯಾವ. ಈಚೆ ಕಡೆ ಪರಗೊಂಡ ಸಾವುಕಾರ ಅಣ್ಣ ಸಾಬ್ ಗೌಡ್ರ ಮಕ್ಕಳು.